ಮಂಡ್ಯದಲ್ಲಿ ನಡೀತಿರುವಂತಹ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಒಂದು ಚೂರು ಮಾಹಿತಿಗಳನ್ನು ನಾವು ಕೊಡಬೇಕು. ಈಗೇನಾಗಿದೆ ಅಂದರೆ, ಸಮ್ಮೇಳನದ ಯಶಸ್ವಿಗೆ ಒಂದಷ್ಟು ಕಮಿಟಿಗಳನ್ನ ಮಾಡಿದ್ದಾರೆ. ಈ ಸಾಹಿತ್ಯ ಹಬ್ಬವನ್ನು ನುಡಿ ಹಬ್ಬ, ನಡೆ ಹಬ್ಬ, ಸಂಸ್ಕಾರದ ಹಬ್ಬ ಅಂತ ಕರೀತಾರೆ. ಇದು ನಮ್ಮ ಹಬ್ಬ ಅನ್ನುವಂಥ ಒಂದು ಭಾವನೆ ಇದೆ. ಕಮಿಟಿ ಮಾಡಿರ್ತಾರೆ. ಈ ಸಮಸ್ಯೆ ಏನಾಗೋಗಿದೆ ಅಂದರೆ, ಕೆಲವರಿಗೆಲ್ಲ ಕಮಿಟಿಗೆ ನನ್ನ ಹೆಸರು ಹಾಕಲಿಲ್ಲ, ನನ್ನ ಬಿಟ್ಬಿಟ್ಟವ್ರೆ, ನನ್ನ ಕೆಳಕ್ಕೆ ಹಾಕ್ಬಿಟ್ಟವ್ರೆ, ಮೇಲಕ್ಕೆ ಹಾಕ್ಬಿಟ್ಟವ್ರೆ ಅಂತ ಅಜ್ಜಿದ್ದ ಅಜ್ಜಿದ್ದಿ ಶುರು ಆಗ್ಬಿಟ್ಟದೆ. ನನ್ನ ಪ್ರಕಾರ ಕೇಳೋದೇನೆಂದರೆ, ಕಮಿಟಿಗೆ ಯಾಕೆ ನಮ್ಮ ಹೆಸರು ಹಾಕಬೇಕು ಅಂತ ಯಾಕೆ ಹಾಕ್ಬೇಕು ಹೇಳ್ರಿ. ನನಗೆ ಯಾರೋ ಮೊನ್ನೆ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಸರ್ ನಿಮ್ಮ ಹೆಸರು ತೆಗೆದು ಅಲ್ಲಿಗೆ ಹಾಕ್ಬಿಟ್ಟವ್ರೆ, ಇಲ್ಲಿಗೆ ಹಾಕ್ಬಿಟ್ಟವ್ರೆ ಅಂತ. ನಾನು ಹೇಳಿದೆ, ಅಲ್ಲಮ್ಮ ನನ್ನ ಹೆಸರು ಹಾಕಿರೋದೇ ಮೊದಲೇ ತಪ್ಪು ಅಂತ ಹೇಳಿದೆ ನಾನು. ನನ್ನ ಪ್ರಕಾರ ಯಾವನು ಕಮಿಟಿಗೆ ಹೆಸರು ಹಾಕಿಲ್ಲ ಅಂತ ಮಾತಾಡ್ತಾನೆ ಅವನು ಕನ್ನಡಿಗನಿಲ್ಲ ನನ್ನ ಪ್ರಕಾರ. ಅಲ್ರಿ, ಕಮಿಟಿಗೆ ಯಾಕೆ ಹೆಸರು ಹಾಕಬೇಕು? ಇದು ನಮ್ಮ ಮನೇಲಿ ನಡೀತಿರೋ ಹಬ್ಬ, ನಮ್ಮ ಊರಲ್ಲಿ ನಡೀತಿರೋ ಹಬ್ಬ, ಇದು ನಮ್ಮ ಹಬ್ಬ. ನಾನು ಕೇಳಿದ್ರೆ ನನ್ನ ಕಮಿಟಿಗೆ ಹಾಕಿದ್ರೆ ನಾನು ಹೋಗೋದೇ ಇಲ್ಲ. ನಾನು ಎಲ್ಲ ಕಮಿಟಿಲೂ ಓಡಾಡ್ತೀನಪ್ಪ, ನಾನೊಬ್ಬ ಕನ್ನಡಿಗ, ನಮ್ಮೂರ ಹಬ್ಬ ಇದು, ಎಲ್ಲ ಕಮಿಟಿಲಿ ಓಡಾಡ್ತೀನಿ. 5 ದಿನ ಸಂಭ್ರಮಿಸ್ತೀನಿ, ಸಾರಿ 3 ದಿನ ಸಂಭ್ರಮಿಸ್ತೀನಿ ನಾನು. ಇದು ನಮ್ಮ ಮನೆ ಹಬ್ಬ ಅಲ್ವಾ, ನನಗೆ ಕಮಿಟಿಗೆ ಹಾಕಬೇಕು? ಕೆಲವರು ಫಿಕ್ಸ್ ಆಗಿಬಿಟ್ಟವ್ರೆ, ಅವ್ರಿಗೆ ಕಮಿಟಿಲಿ ಇರಬೇಕು, ಪ್ರೊಜೆಕ್ಟ್ ಆಗಬೇಕು, ಆಯಿತಾ? ಈ ಥರದ ಮನಸ್ಥಿತಿ ಅವರು. ಇನ್ನು ಕೆಲವರು ಏನು ಮಾಡ್ಬಿಟ್ಟವ್ರೆ, ಒಂದು 2-3 ಪುಸ್ತಕ ಬರೆದ್ಬಿಟ್ಟಿರ್ತಾರೆ, ಅವ್ರ ತಲೆಯೇ ನಿಲ್ಲಲ್ಲ, ತಲೆ ನಿಲ್ಲದೇ ಇಲ್ಲ. ಅವ್ರ ಖ್ಯಾತ ಸಾಹಿತಿ, ಪ್ರಗತಿಪರ ಸಾಹಿತಿ ಅವರು, ಆಯ್ತೇ? ಅವರೇನು ನನ್ನನ್ನು ಯಾವ ಕಮಿಟಿಗೆ ಹಾಕಿದ್ದಾರೆ, ಯಾವ ಗೋಷ್ಠಿಗೆ ಹಾಕಿದ್ದಾರೆ, ಅಲ್ಲಿ ಹಾಕಿದಾರ, ನಾನು ಬರಲ್ಲಪ್ಪ, ನಾನು ಹೋಗಲ್ಲಪ್ಪ, ಈ ಕೆಟಗರಿಯವರು, ಈ ಈ ಈ ತಲೆ ಪಿತ್ತ ನೆತ್ತಿಗೇರ್ಕೊಂಡಿರೋದನ್ನು ಒಂದು ಕೆಟಗರಿ ಇದೆ ನೋಡಿ. ಹೇಳ್ತೀನಿ, ಇಂತಹ ಹಬ್ಬಕ್ಕೆ ಈ ಕೊಂಕಾಡೋದು, ಕಮಿಟಿಗೆ ಹಾಕ್ಲಿಲ್ಲ ಅನ್ನೋದು, ಈ ಕಮಿಟಿ ವೀರರಿದ್ದಾರಲ್ಲ, ಇಂಥವರಿಂದ ಏನೂ ಪ್ರಯೋಜನ ಆಗಿಲ್ಲ. ಮೀರಾ ಮೇಡಮ್ ಒಂದು ಸ್ವಲ್ಪ ಫೋನ್ ಮಾಡಿ ನಾನು ಹೇಳ್ತಾ ಇದ್ದೆ, ಕೇವಲ ಪದಾಧಿಕಾರಿಗಳು ಇಟ್ಕೊಂಡು ಮಾಡೋಕ್ಕಾಗಲ್ಲ ಮೇಡಮ್, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಮನೆಗೊಬ್ಬೊಬ್ಬರು ಬಂದರೂ ಕೂಡ ಸಮ್ಮೇಳನ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ ನಾನು. ಮನೆಗೊಬ್ಬೊಬ್ಬರು ಮಂಡ್ಯ ಸಿಟಿಲಿದ್ದಾರಲ್ಲ, ಒಬ್ಬೊಬ್ಬರು ಬಂದು ಎದೆ ತಡ್ಕೊಂಡು ನಿಂತ್ಕೊಂಡ್ರು ಮಾಡೋಕ್ಕಾಗಲ್ಲ. ಅಂಥ ದೊಡ್ಡ ಜವಾಬ್ದಾರಿ ಇದು. ಸಮ್ಮೇಳನ ಅಂದ್ರೆ ಅಷ್ಟು ಸುಲಭ ಅಲ್ಲ, ಹುಡುಗಾಟ ಅಲ್ಲ ಇದು. ಬರೀ ಕಮಿಟಿಗೆ ಹಾಕಿಲ್ಲ ಅಂತ ಕೂತ್ಕೊಳ್ಳೋದಲ್ಲ ಇದು. ಇಲ್ಲಿ ಅಪಮಾನ ಆದರೆ ನಮಗೆ ಚೀತು ಅಂತ ಉಕ್ಕಂಡಂಗೆ ಕ್ಯಾಕರ್ಸಿ ಮೊಕ್ಕೆ ಮಂಡ್ಯದವ್ರು ನಾವು ಸಕ್ಕರೆ ನಾಡು, ಬೆಲ್ಲದ ನಾಡು ಅಂತೀವಲ್ಲ. ಹಾಗಾಗಿ ಮೊದಲು ಈ ಕಮಿಟಿ ವೀರರು ಇದ್ದೀರಲ್ಲ, ದಯವಿಟ್ಟು ಈ ಚೇಷ್ಟೆ ತೆವಲಿದ್ರೆ ಕಮಿಟಿ ಇದು ಬಿಟ್ಬಿಡ್ಬೇಕು ನೀವು. ನಿಮಗೇನಾದರೂ ಆತ್ಮಸ್ಥೈರ್ಯ ಇದ್ದರೆ, ಸ್ವಾಭಿಮಾನ ಇದ್ದರೆ ಹೇಳ್ತೀನಿ ಕೇಳಿ, ನೀವು ಬೇಜಾರು ಮಾಡ್ಕೊಂಡ್ರೆ ಚಿಂತೆ ಇಲ್ಲ, ಎದೆ ತಿಳ್ಕೊಂಡು ಬಂದು ನಮ್ಮ ಸಮ್ಮೇಳನ ಅಂತ ಕೆಲಸ ಮಾಡಿ. ನಾನು ಇದನ್ನು ಭಾಷಣ ಕೇಳ್ತಾ ಇಲ್ಲ, ಇದು ಎದೆಗೆ ಭಾಳ ಕನ್ನಡಿಗೆ ನಾನು ಹೇಳ್ತಾ ಇದ್ದೀನಿ. ಇದು ನಾನು ಎಲ್ಲ ಕೇಳಿಸ್ಕೊತಾ ಇರ್ತೀನಿ, ನಮಗೆ ಯಾಕಂದರೆ ಇವ್ರಿಗೆ ಗೊತ್ತಾಗ್ತದೆ ಎಲ್ಲ ಕಮಿಟಿಲಿ ಕತೆಗಳದ್ದು. ಒಂದು. ಎರಡನೇದು, ಮೀರಾ ಶಿವಲಿಂಗಯ್ಯನವ್ರನ್ನ ರವಿಕುಮಾರ್ ಚಾಮಲಾಪುರ ಅವರ ಇಲ್ಲದೆ ಇರೋದ್ರಿಂದ ಅವ್ರನ್ನ ಹಾಕ್ಬಿಟ್ರು. ಇದು ಕೆಲವು ಹಿರಿಯ ಸಾಹಿತಿಗಳ ಕಿತಾಪತಿ. ನನಗೆ ಮಿಸ್ ಆಗೋಯ್ತಲ್ಲ ಪೋಸ್ಟು, ಮೀರಾ ಶಿವಲಿಂಗನ ಕುಣಿಸ್ಬಿಟ್ರಲ್ಲ. ಮೀರಾ ಶಿವಲಿಂಗ ಯಾಕೆ ಕುಣಿಸಂದ್ರು ಅಂದರೆ ಅವ್ರಿಗೂ ತಲೆಯದೆ ಕೆಲವ್ರಿಗೆಲ್ಲ ಯೋಚನೆ ಮಾಡೋಕ್ಕೆ. ಆ ಯಮ್ಮಂದೇನು ಅಂದರೆ, ನಾನು ಹತ್ರದ ನೋಡಿದ್ದೀನಿ, ಇದು ಉತ್ಪ್ರೇಕ್ಷೆ ಅನ್ಕೋಬೇಡಿ. ಆ ಎಮ್ಗೆ ಗೋಚ್ಕೊಳ್ಳೋ ಗುಣ ಇಲ್ಲ. ಅವರು ಅಧ್ಯಕ್ಷರಾಗಿದ್ದಾಗ ನಾನೇ ಒಂದು ದೊಡ್ಡ ಜವಾಬ್ದಾರಿ ತೆಗೆದುಕೊಂಡಿದ್ದೆ, ಕೈಯಿಂದ ಹಾಕಿದ್ದು ನೋಡಿದ್ದೀನಿ. ಅವ್ರದ್ದೇನು ಅಂದರೆ ಒಂದು ಒಳ್ಳೆಯ ಹೆಸರು ಬರಬೇಕು ಅನ್ನೋಂಥ ಕೆಲಸ ಮಾಡೋದು ಮೀರಾ ಶಿವಲಿಂಗಯ್ಯ. ಹಂಗಾಗಿ ಬಹುಶಃ ನನ್ನ ಪ್ರಕಾರ ಹಳದಿ ತೂಗಿ ಮೀರಾ ಶಿವಲಿಂಗ ಹೆಸರು ಹಾಕವ್ರೆ. ಇನ್ನು ಕೆಲವರು ಏನು ಅನ್ಕೊಂಡಿದ್ರು ಅಂದರೆ, ನನ್ನ ಅಧ್ಯಕ್ಷನ ಮಾಡ್ತಾರೆ, ಗುಡ್ಸ್ ಗುಂಡಾಂತರ ಮಾಡ್ಕೊಳ್ಳೋಣ, 30 ಕೋಟಿ ಬರ್ತದೆ, 20 ಕೋಟಿ ಲೆಕ್ಕ ತೋರಿಸ್ಬಿಟ್ಟು ನಂದು 10 ಕೋಟಿದ 5 ಕೋಟಿದ ಓಚರ್ ಮಾಡಿಬಿಟ್ಟು ಗುಡ್ಸ್ ಗುಂಡಾಂತರ ಮಾಡ್ಕೊಳ್ಳೋಣ ಅಂತ ಒಂದು ಜನ ಒಂದಷ್ಟು ಲೆಕ್ಕ ಹಾಕೊಂಡಿದ್ರು ಪಾಪ. ಅವ್ರಿಗೆಲ್ಲ ಹೆಸರು ಹೇಳೋದು ಬೇಡ, ನಿಮಗೆ ಗೊತ್ತಾಗ್ತದೆ. ಅವ್ರಿಗೆಲ್ಲ ಫುಲ್ ಡಿಸಪಾಯಿಂಟು, ಕಣ್ಣೀರ ಧಾರೆ ಆಯಿತಾ. ಇನ್ನೊಂದು ತಮಾಷೆ ಏನಾಗೋಗಿದೆ ಅಂದರೆ, ಈಗ ನಾನು ಕೇಳ್ಬಿಟ್ಟಿದ್ದು, ಈ ಚೆಕ್ ಅಥಾರಿಟಿ ಏನು ಮಾಡ್ಬಿಟ್ಟವ್ರೆ, ಈಗ ADC ನಾಗರಾಜುಗೂ ಮೀರಾ ಶಿವಲಿಂಗಂಗೆ ಕೊಟ್ಬಿಟ್ಟಿದ್ರಂತೆ. ನಿನ್ನೆ ಎಲ್ಲೋ ಒಂದು ಕಡೆ ಚರ್ಚೆ ನಡೀತದೆ ಕೇಳಿಸ್ಕೊಂಡೆ, ಓ ಹೋಗಿ ಹೋಗಿ ಈ ವೈಂಗ್ ಯಾಕೆ ಕೊಟ್ಟರು ADCಗೆ, ಅವನು ತಿನ್ನಲ್ಲ ನಮಗೂ ಬಿಡಲ್ಲ, ಥೂ ತರಿಕೆ ಅಂತ ತಲೆ ಕೆಸ್ಕೊತ ಕೂತವ್ರೆ ಕೆಲವರು ಆಯಿತಾ. ಇದಕ್ಕೇನು ಹೇಳೋಣ ನಾವು ಅಂದ್ರೆ ಅರ್ಥ, ಇವರು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗೋದು, ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳಾಗೋದು ಸಾಹಿತ್ಯ ಸೇವೆ ಮಾಡೋಕ್ಕಲ್ಲ, ಗೋರ್ಕಳಕ್ಕೆ. ಇಂಥ ಕನ್ನಡಿಗರಿಗೇನು ಹೇಳ್ತೀರಿ? ಇಂಥ ಕನ್ನಡಿಗರು ಏನಪ್ಪ ಹೇಳ್ತೀರಿ? ನಾನು ಒಂದಷ್ಟು ಮಾಹಿತಿ ತಗೋತಾ ಇದ್ದೆ ನಾನು GT ವೀರಪ್ಪನವ್ರ ಹತ್ರ. ನೋಡಿ, 1974ರಲ್ಲಿ ನೆನಪು ಮಾಡ್ಕೋಬೇಕು ಇವತ್ತು ಯುವ ಪೀಳಿಗೆಗಳು ಸಮ್ಮೇಳನ ಹೆಂಗೆ ನಡೆದಿರ್ತದೆ. ನಾನು ಹುಟ್ಟಿರಲಿಲ್ಲ ಒಂದು ವರ್ಷ ನೋಡಿ, ನಾನು 73ರಲ್ಲಿ ಹುಟ್ಟಿರೋದು, ನನಗೆ ಗೊತ್ತೇ ಇಲ್ಲ. 74ರಲ್ಲಿ ಸಮ್ಮೇಳನ ಆಗುತ್ತೆ. ಮೊದಲ ಸಮ್ಮೇಳನ KT Chandu ಮದ್ದೂರಲ್ಲಿದ್ದಾರೆ ನೋಡಿ, ಇವತ್ತಿಗೂ ಕೂಡ ನಾವು ಇಂಟರ್ವ್ಯೂ ಮಾಡಿದ್ದೀವಿ ಅವ್ರನ್ನ ನಮ್ಮ ಚಾನಲಲ್ಲಿ, ಇನ್ನೂ ಬದುಕಿದೆ ಆ ಜೀವ. ಅವ್ರ ಅಧ್ಯಕ್ಷರಾಗ್ತಾರೆ. ಜಯದೇವಿ ತಾಯಿ ಲಿಗಾಡೆ ಬರೆದಿಟ್ಕೊಳ್ಳಿ, ಇದು ಮೊದಲ ಕನ್ನಡದ ಮೊದಲ ಮಹಿಳಾ ಅಧ್ಯಕ್ಷೆ, ಉತ್ತರ ಕರ್ನಾಟಕದ ಭಾಗದವರು ಆ ತಾಯಿ ಅನಿಸುತ್ತೆ. ಜಯದೇವಿ ತಾಯಿ ಲಿಗಾಡೆ ಪ್ರಥಮ ಮಹಿಳಾ ಅಧ್ಯಕ್ಷೆ ಆಗ್ತಾರೆ ಆಯ್ತಲ್ಲ. ಇದು KT Chandru ಅವರದಲ್ಲಿ ಆಗದಿರುವಂಥ ಸಮ್ಮೇಳನ. ಎರಡನೇದು 1994 GT ವೀರಪ್ಪನವರು ಇವತ್ತು ಇದ್ದಾರೆ, ವಿಶ್ರಾಂತ ಪ್ರಾಂಶುಪಾಲರು, ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು. 1994 ಆಗ ಚದುರಂಗ ನಾಡಿನ ಹಿರಿಯ ಸಾಹಿತಿ ಅವರು ಸಮ್ಮೇಳನ ಅಧ್ಯಕ್ಷರಾಗ್ತಾರೆ. ಒಂದು ಮಾಹಿತಿ ಏನಂದರೆ, GT Veerappa ಆದಾಗ ಸರ್ಕಾರ ಬಿಡುಗಡೆ ಮಾಡಿದ ಅಮೌಂಟ್ ಎಷ್ಟು ಗೊತ್ತಾ? ಕೇವಲ 10 ಲಕ್ಷ ರೂಪಾಯಿ. ಈಗ ಬಿಡುಗಡೆ ಮಾಡಿರೋ ಎಷ್ಟು ಅಮೌಂಟ್ ಎಷ್ಟು ಗೊತ್ತಾ? 30 ಕೋಟಿ. ಅರ್ಥ ಮಾಡ್ಕೊಂಡ್ರಾ? 10 ಲಕ್ಷ ಅವತ್ತು, ಇವತ್ತು 30 ಕೋಟಿ. ನಾನು ಯಾಕೆ ಉದಾಹರಣೆ ಕೊಡ್ತಿದ್ದೀನಿ ಅಂದರೆ, ಅಧ್ಯಕ್ಷನಾದ ಬಂದವನಿಗೆ ಯಾವತ್ತು ಅಥವಾ ಈಗ ADC Nagaraj ಯಾಕೆ ಹೇಳಿದೆ ಅಂದರೆ, ಪಾರದರ್ಶಕವಾದ ವ್ಯಕ್ತಿತ್ವ ಕೈಲಿದ್ದರೆ ದುಡ್ಡನ್ನು ಉಳಿಸ್ತಾರೆ. ಯಾವತ್ತು ಸಮ್ಮೇಳನ 30 ಕೋಟಿ ಮಾಡಿಬಿಟ್ಟು 50 ಕೋಟಿ ತೋರಿಸೋದಲ್ಲ, ಆ 30 ಕೋಟಿಯಲ್ಲಿ 5 ಕೋಟಿ ಉಳಿಸಿ ಇದು ಉಳಿಸಿದ್ದೀನಿ ತೋರಿಸ್ತಾನಲ್ಲ, ಅವನು ನಿಜವಾದಂಥ ಅಧಿಕಾರಿ, ನಿಜವಾದಂಥ ಅಧ್ಯಕ್ಷ. ನಾನು ಯಾಕೆ GT Veerappa ನೆನೆಸ್ಕೊಂಡೆ ಅಂದರೆ, 10 ಲಕ್ಷ ಸರ್ಕಾರ ಕೊಡುತ್ತಾ, ಇನ್ನು ಮಿಕ್ಕ ಒಟ್ಟು 42 ಲಕ್ಷ ಖರ್ಚಾಗುತ್ತೆ ಅವತ್ತು 1994ರಲ್ಲಿ GT ವೀರಪ್ಪನವರು ಅವತ್ತು ದಾನಿಗಳು ಜಿ ಮಾದೇಗೌಡರು, HD ಚೌಡಯ್ಯನವ್ರ ನೇತೃತ್ವದಲ್ಲಿ 42 ಲಕ್ಷ ರೂಪಾಯಿನ ಕಲೆಕ್ಟ್ ಮಾಡ್ತಾರೆ. 10 ಲಕ್ಷ ಸರ್ಕಾರ, 32 ಲಕ್ಷನ ಜನರಿಂದ ಕಲೆಕ್ಟ್ ಮಾಡ್ತಾರೆ. 10 ಲಕ್ಷ ಖರ್ಚಾಗೋದು, ಇನ್ನು 32 ಲಕ್ಷ ಏನು ಮಾಡ್ತಾರೆ ಗೊತ್ತಾ?
ಇವತ್ತು ನೀವೇ ನೋಡ್ತಾ ಇದ್ರಲ್ಲ ಬಂದಿಗೌಡ ಬಡಾವಣೆಯಲ್ಲಿ ಸಾಹಿತ್ಯ ಕಚೇರಿ, ನಿವೇಶನ ಇರೋದಿಲ್ಲ ಅವತ್ತು, ಬೀದಿ ಆದಿ ಬೀದಿಲಿ ಕೆಲಸ ಮಾಡೋದು ಅಂತ ಇರ್ತದೆ. ಅವತ್ತು ಜಿ ಡಿ ವೀರಪ್ಪನವರ ದೂರದೃಷ್ಟಿ ಫಲವಾಗಿ ಅದರಲ್ಲಿ 6.5 ಲಕ್ಷ ರೂಪಾಯಿ ಖರ್ಚು ಮಾಡಿ ಸಮ್ಮೇಳನ ಇವತ್ತು ಕಚೇರಿಯನ್ನು ನಿರ್ಮಾಣ ಮಾಡ್ತಾರೆ ಜಿ ಡಿ ವೀರಪ್ಪನವರ ನೇತೃತ್ವದಲ್ಲಿ. ಬೋರ್ಡ್ ಇದೆ ನೋಡಿ. ಓಕೆ, ಇನ್ನು ಮಿಕ್ಕ ದುಡ್ಡು 8.5 ಲಕ್ಷ ಅದನ್ನ ಎಲ್ಲಿಗೆ ಹಾಕಿದ್ದಾರೆ ಗೊತ್ತಾ? ಪಕ್ಕದಲ್ಲಿದೆಯಲ್ಲ ಕಲಾಮಂದಿರ, ಇವತ್ತು ನಾವೆಲ್ಲ ಕೂತ್ಕೊಂಡಿದ್ದೀವಲ್ಲ, ಅಲ್ಲಿ ಕೊಡ್ತಾರೆ 8.5 ಲಕ್ಷನ. ಅರ್ಥ ಮಾಡ್ಕೊಂಡ್ರಾ? ಇನ್ನೂ 4 ಲಕ್ಷ ಇವತ್ತು ಕುವೆಂಪು ಪ್ರತಿಮೆ ಇದೆಯಲ್ಲ, ನಾವೆಲ್ಲ ನೋಡ್ತೀವಲ್ಲ, ಅಲ್ಲಿ ಕೊಡ್ತಾರೆ. ಆಮೇಲೆ ಜಾನಪದ ಲೋಕ ಇದೆಯಲ್ಲ ರಾಮನಗರದ, ಅಲ್ಲಿಗೂ ಕೂಡ 1 ಲಕ್ಷವನ್ನು ಕೊಡ್ತಾರಂತೆ. ನೋಡ್ರಿ, ಇದು ಪಾರದರ್ಶಕ ಅಂತಂದರೆ. ನಾನು ಯಾರನ್ನೂ ಹೊಗಳ್ತಾ ಇಲ್ಲ ಇಲ್ಲಿ, ನಿಜವಾದಂದರೆ ಇದು ದಾಖಲೆ ಅಂತಂದರೆ. 30 ಕೋಟಿ ಬಂದಿದೆ ಇವತ್ತು. ನಾನು ನೋಡ್ತೀನಿ ನೆಕ್ಸ್ಟ್ ಈಗ ಸಮ್ಮೇಳನ ಆದಮೇಲೆ ಅದೆಷ್ಟು ಲೆಕ್ಕ ಕೊಡ್ತಾರೆ, ಅದೆಷ್ಟು ಕತೆ ಆಗುತ್ತೆ ಅಂತ. ಅಂದರೆ ನಾನು ಹೇಳಿದ್ನಲ್ಲ, ಅಧ್ಯಕ್ಷ ಗಾದೆಗಾಗಿ ಗುದ್ದಾಡೋದಿಲ್ಲ. ಕೆಲವರು ಇದ್ದಾರೆ, ನಾನು ಮತ್ತೆ ರಿಪೀಟ್ ಮಾಡ್ತೀನಿ, ಅಧ್ಯಕ್ಷ ಗಾದಿಗೆ ಬರೋದು ಮನೆ ಕಟ್ಕೋಬೇಕು. ಕೆಲವರು ಸೋಕಾಲ್ಡ್ ಇವತ್ತಿಗೂ ಅವರೇ, ಮಂಡ್ಯದಲ್ಲಿ ಅವರೇ, ಎಲ್ಲ ಕಡೆ ಅವ್ರು ಹೇಳ್ಬಿಡ್ತೀನಿ ಕೇಳಿ. ಅವ್ರು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗೋದು, ಸಂಘಟನೆ ಕಟ್ಕೊಳ್ಳೋದು, ದುಡ್ಡು ಮಾಡ್ಕೊಳ್ಳೋಕ್ಕೆ. ತಿಂಗ್ಳಿಗೆ 3 ಕಾರ್ಯಕ್ರಮ, ಪೇಮೆಂಟು. ಅಯೋಗ್ಯರು ಅನಾಲಾಯಕರೆಲ್ಲರೂ ಸಮ್ಮೇಳನ ಅಧ್ಯಕ್ಷರು ಮಾಡ್ತಾರೆ, ನಾಚಿಕೆ ಆಗಬೇಕು, ಅವ್ರ ಹತ್ರ ದುಡ್ಡು ಇಸ್ಕೊಂಡು ಸಮ್ಮೇಳನ ಮಾಡ್ತಾರೆ. ಅಂಥ ಜನರು ಇದ್ದಾರೆ, ಬದುಕು ಮಾಡ್ಕೊಬಿಟ್ಟವ್ರೆ ಹೊಟ್ಟೆ ಹೊರೆಯೋಕ್ಕೆ, ಆಯ್ತಲ್ಲ. ಇವತ್ತು ನಾಗರಾಜ್ ಅವ್ರನ್ನ ಅಥವಾ ಮೀರಾ ಮೇಡಮ್ ಹಾಕಿದ್ರೆ ಹಿಂಗೆ ಟೀಕೆ ಮಾಡ್ತಾರೆ ಒಂದು ಭಾಗ, ಅದು ಹೆಂಗಾರ ಮಾಡ್ಕೊಳ್ಳಿ. ನಾನು ಮತ್ತೆ ಹೇಳ್ತೀನಿ, ಇದು ಈ ಥರದ್ದೊಂದು ಅವಕಾಶಗಳು ನೆಕ್ಸ್ಟ್ ಸಿಗೋದಿಲ್ಲ. ನೋಡಿ, ನಾನು ಇವತ್ತು ಕೂತ್ಕೊ ಓದ್ತಾ ಇದ್ದೀನಲ್ವಾ, ಸಮ್ಮೇಳನ ಬಂದಿದೆ ಅಲ್ವಾ, ನೆಕ್ಸ್ಟ್ ಸಮ್ಮೇಳನ ಆಗೋದಕ್ಕೆ ನಾನು ಇರೋದೇ ಇಲ್ಲ. ನನ್ನ ಪ್ರಕಾರ ಟಿಕೆಟೇ, ನನ್ನ ಪ್ರಕಾರ ಅಲ್ಲ, ನನ್ನ ಮೈ ಮನದವ್ರು ಯಾರೂ ಇರಲ್ಲ. ಮುಂದಿನ ನಮ್ಮ ಮಕ್ಕಳಿಗೆ ತೋರಿಸ್ಬೇಕಲ್ಲಪ್ಪ ಹಿಂಗಾಗಿತ್ತು ಅಂತ. 2024ರಲ್ಲಿ ಮಂಡ್ಯದಲ್ಲಿ ಈ ಥರದ್ದೊಂದು ಸಮ್ಮೇಳನ ಆಗಿತ್ತು ಅಂತ. 2 ಸಮ್ಮೇಳನ ನೋಡೇ ಇಲ್ಲ ನೋಡಿ. 94 ನಾನು ಇದ್ದೇ ಅನಿಸುತ್ತೆ, ನೆನಪಿದೆ, ಎಲ್ಲ ಒಂದು ಕಜ್ಜಿ ಊಟ ಮಾಡಿದ್ರು ಅಂತ ಅಷ್ಟೇ. SS ಓದ್ತಿರ್ಬೋದು, SSLC ಓದಿರ್ಬೋದು, ಅಷ್ಟೇ ಗೊತ್ತಿಲ್ಲ. 74 ನಾನು ನೋಡೇ ಇಲ್ಲ. ಈಗ ಬಂದಿದೆ ಅಂದರೆ ಒದಿಕೊಂಡು ಬಂದಿದೆ ರೀ. ಆ ತಂದವ್ರಿಗೂ thanks ಹೇಳ್ಬೇಕು ನಾವು, ಆಯ್ತಲ್ಲ. ಸರ್ಕಾರ ಕೊಡ್ತಲ್ಲ, ಅವ್ರಿಗೆ ಧನ್ಯವಾದ ಹೇಳಬೇಕು. ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ ಹಬ್ಬದ ರೀತಿ, ಸಂಭ್ರಮದ ರೀತಿ, ಆಯಿತಾ. ಆ ಕಮಿಟಿ ಗಿಮಿಟಿಯನ್ನು ಬಿಟ್ಬಿಟ್ಟು ನಾವೇ ಧ್ವಜ ಇಟ್ಕೊಂಡು, ನಾವೇ ಬಾವುಟ ಹಾಕ್ಕೊಂಡು ಓಡಾಡ್ಕೊಂಡು ಮಾಡಿದ್ರೆ ಅದು ನಿಜವಾದ ಹಬ್ಬ ಅಂತ ಹೇಳ್ತಾ, ಮತ್ತು ವಿಶೇಷವಾಗಿ ಪ್ರತಿಯೊಬ್ಬರು ಕೈ ಜೋಡಿಸಿ. ಮೀರಾ ಶಿವಲಿಂಗ ಹೆಂಗೆ ಕೊಟ್ಬಿಟ್ಟವ್ರೆ, DC ಅವರೇ, ADC ಮಾಡ್ಕೊತಾರೆ, ಜೋಶಿ ಮಾಡ್ಕೊತಾರೆ, ಉಸ್ತುವಾರಿ ಮಾಡ್ಕೊತಾರೆ. ನೋ, ಪ್ರತಿಯೊಬ್ಬರು ಕನ್ನಡದ ಮನೆ ಮನದಲ್ಲೂ ಕೂಡ ಇವತ್ತು ಈ ಕನ್ನಡದ ಧ್ವಜದ ಬಾವುಟ ಆರ್ಭಟಿಸ್ಬೇಕು, ಜಂಬದಿಂದ ಗರ್ವದಿಂದ ಮುಂದೆ ಬರಬೇಕು. ಈ ಸಮ್ಮೇಳನ ಯಶಸ್ವಿಯಾಗತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.